ಹಾಯ್ ವೀಕ್ಷಕರೇ, ನಾನು ನಿಮ್ಮ ASHA NAYAK. ವಿಡಿಯೋ ಹಾಕದೆ ಸುಮಾರು ದಿನ ಆಯಿತು, ಒಂದೂವರೆ ತಿಂಗಳಾಗ್ತಾ ಬಂತು. ಇವತ್ತು ನಾನು ಒಂದು ಸಿಂಪಲ್ ಆದ ರೆಸಿಪಿ ಮಾಡ್ತಾ ಇದ್ದೇನೆ. ಹೀರೆಕಾಯಿದು ಸಿಪ್ಪೆದು ಚಟ್ನಿ ಮಾಡ್ತಾ ಇದ್ದೇನೆ. ಈ ಗಂಜಿ ಊಟಕ್ಕೆ ಎಲ್ಲ ತುಂಬ ಒಳ್ಳೆದಾಗ್ತದೆ, ರುಚಿ ಕೂಡ ಆಗ್ತದೆ. ಸಿಪ್ಪೆ ಆಲ್ರೆಡಿ ನಾನು ಚೆನ್ನಾಗಿ ತೊಳೆದು ಇಟ್ಟಿದ್ದೇನೆ, ಕಟ್ ಮಾಡಿ. ಇದನ್ನೀಗ ತೆಂಗಿನ ಎಣ್ಣೆಯಲ್ಲಿ ಫ್ರೈ ಮಾಡಲಿಕ್ಕೆ ಉಂಟು. ಸ್ವಲ್ಪ ಕೆಂಪಾಗುವ ತನಕ ಫ್ರೈ ಮಾಡಬೇಕು. ಹೀರೆಕಾಯಿದು ಸಾಂಬಾರು ಪಲ್ಯ ಎಲ್ಲ ಮಾಡುವಾಗ ಬಿಸಾಡುವ ಬದಲು ಈ ಸಿಪ್ಪೆಯನ್ನು ತೆಗೆದಿಟ್ಟರೆ ಚಟ್ನಿ ಎಲ್ಲ ಮಾಡ್ಬೋದು. ಮೊದಲಿಗೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ತಾ ಇದ್ದೇನೆ. ಇದರಲ್ಲಿ ಕುಮಟೆ ಮೆಣಸನ್ನು ಹುರಿಯುವ. ಒಂದು ಎಂಟರಿಂದ ಹತ್ತು ಕುಮಟೆ ಮೆಣಸು ತಗೊಂಡಿದ್ದೇನೆ. ಇದು ತುಂಬ ಖಾರ ಇಲ್ಲ, ಅದಕ್ಕೋಸ್ಕರ ಚಟ್ನಿ ಸ್ವಲ್ಪ ಖಾರ ಆಗಲಿ ಅಂತ ಇಷ್ಟು ತಗೊಂಡದ್ದು. ಇದರ ಜೊತೆ ನಾನು ಒಂದು ಸ್ಪೂನ್ ಅಷ್ಟು ಉದ್ದಿನ ಬೇಳೆಯನ್ನು ಹಾಕ್ತಾ ಇದ್ದೇನೆ. ಇದು ಸಹ ಹಾಗೆ ಕೆಂಪಾಗುವ ತನಕ ಹುರಿಬೇಕು. ಹುರಿದಾಯಿತು, ಇದು ತಣ್ಣಗಾಗಲಿ. ಈಗ ಇದೊಂದು ಪ್ಲೇಟಿಗೆ ಹಾಕುವ. ಕುಮಟೆ ಮೆಣಸು ಉದ್ದಿನ ಬೇಳೆ ಹುರಿದಾಯಿತು. ಈಗ ಹೀರೆಕಾಯಿ ಸಿಪ್ಪೆಯನ್ನು ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿ ಹುರಿಯುವ. ಬೇಕಾದರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಬೋದು. ಇದನ್ನು ಬೇಯಿಸಿ ಕೂಡ ಚಟ್ನಿ ಮಾಡ್ಬೋದು, ಮತ್ತೆ ಹಸಿ ಮೆಣಸಿನಕಾಯಿ ಕೂಡ ಹಾಕಿ ಚಟ್ನಿ ಮಾಡ್ಬೋದು. ಈ ಕುಮಟೆ ಮೆಣಸೆ ಹಾಕ್ಬೇಕಂತಿಲ್ಲ, ಹಸಿ ಮೆಣಸಿನಕಾಯಲ್ಲಿ ಸಹ ಚಟ್ನಿ ಮಾಡಿದ್ರೆ ತುಂಬಾ ರುಚಿ ಕೂಡ ಆಗ್ತದೆ. ಸಿಪ್ಪೆ ಚೆನ್ನಾಗಿ ಹುರಿದಾಯಿತು. ಇದರ ಜೊತೆ ಕಾಯಿ ತುರಿ ಕೂಡ ಹಾಕುವ, ಅದನ್ನು ಕೂಡ ಸ್ವಲ್ಪ ಹುರಿಯುವ. ಕಾಯಿ ತುರಿ ಕೂಡ ಹುರಿದಾಯಿತು. ಇದಕ್ಕೆ ಸ್ವಲ್ಪ ಏನು ಹುಣಸೆ ಹುಳಿ ಹಾಕುವ, ರುಚಿಗೆ ತಕ್ಕಷ್ಟು. ಒಂದು ಇಷ್ಟು ಹಾಕ್ತಾ ಇದ್ದೇನೆ. ಮತ್ತೆ ಸ್ವಲ್ಪ ಉಪ್ಪು, ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕಿದ್ರೆ ಆಯಿತು. ಇದು ಇನ್ನು ತಣ್ಣಗಾದ್ಮೇಲೆ ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡುವ. ಎಲ್ಲ ರೆಡಿ ಆಯಿತು. ಇನ್ನು ಗ್ರೈಂಡ್ ಮಾಡಿದರೆ ಆಯಿತು. ಮಿಕ್ಸಿ ಜಾರಲ್ಲಿ ತಣ್ಣಗೆ ಕೂಡ ಆಯಿತು.
ಈ ಉದ್ದಿನ ಬೇಳೆ ಮತ್ತು ಹುರಿದ ಕುಮಟೆ ಮೆಣಸನ್ನು ಕೂಡ ಹಾಕುವ ಒಟ್ಟಿಗೆ. ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿದರೆ ಆಯ್ತು. ಇನ್ನು ಚಟ್ನಿ ರುಬ್ಬುವಾಗ ಗಟ್ಟಿ ಆಗ್ಲಿಕ್ಕೋಸ್ಕರ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಚಟ್ನಿ ರುಬ್ಬಿ ಆಯಿತು ನೋಡಿ. ತುಂಬ ರುಚಿಕರವಾದ ಹೀರೆಕಾಯಿ ಸಿಪ್ಪೆ ಚಟ್ನಿ ರೆಡಿ ಆಯಿತು. ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗ್ಬೋದು. ಇಷ್ಟವಾದರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.